ಭಾರತದ ಶ್ರೀಮಂತ ವ್ಯಕ್ತಿ, ರಿಲಯನ್ಸ್ ಇಂಡಸ್ಟ್ರೀಸ್ ಅಧ್ಯಕ್ಷ mukesh ambani ಅವರ ಪರಿಚಯದ ಅಗತ್ಯ ಇಲ್ಲ. ಅವರ ಪತ್ನಿ nita ambani ಕೂಡ ಆಗಾಗ ಸುದ್ದಿ ಆಗ್ತಾ ಇರ್ತಾರೆ. ಆದ್ರೆ mukesh ambani ಮೊದಲ ಬಾರಿಗೆ ಹೇಗೆ propose ಮಾಡಿದ್ರು ಗೊತ್ತಾ? nita ambani ಒಮ್ಮೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನೃತ್ಯ ಪ್ರದರ್ಶನ ನೀಡಿದ್ರು. ಆ ನೃತ್ಯವನ್ನ ಧೀರುಭಾಯ್ ಅಂಬಾನಿ ಹಾಗೆ ಕೋಕಿಲಾ ಬೆನ್ ಅವರಿಗೆ ತುಂಬಾ ಇಷ್ಟವಾಗಿ ತಮ್ಮ ಮಗ ಮುಕೇಶ್ ಅಂಬಾನಿಗೆ ನೀತಾ ಅವರನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಈ ವಿಷಯವನ್ನ ನೀತಾ ಅವರಿಗೆ ಫೋನ್ ಮಾಡಿ ತಿಳಿಸಿದ್ರು. ಆದ್ರೆ ನೀತಾ ಯಾವುದೇ ಉತ್ತರ ಕೊಡದೆ ಫೋನ್ ಕಟ್ ಮಾಡ್ತಾರೆ. ಅದಾದ ಬಳಿಕ ಕೆಲವೊಂದಷ್ಟು ದಿನದ ನಂತರ ಮೊದಲ ಬಾರಿಗೆ mukesh ambani ಹಾಗೂ ನೀತಾ ಭೇಟಿಯಾದಾಗ್ಲೇ ಮುಕೇಶ್ ಅವರಿಗೆ ಮೊದಲ ಬಾರಿ propose ಮಾಡಿದ್ರಂತೆ. ಅದು ಕೂಡ ಫಿಲ್ಮ್ ಸ್ಟೈಲ್ ನಲ್ಲಿ propose ಮಾಡಿದ್ದು ವಿಶೇಷ. ಇಬ್ರು ಕಾರ್ನಲ್ಲಿ ಮುಂಬೈನ ಪೆದ್ದರ್ ರಸ್ತೆ ಹತ್ರ ಹೋಗ್ತಾ ಇದ್ದಾಗ ಅವರು ಹೋಗ್ತಾ ಇದ್ದ ಕಾರನ್ನ ರಸ್ತೆಯ ಮಧ್ಯಭಾಗದಲ್ಲಿ ನಿಲ್ಲಿಸಿ ಮುಕೇಶ್ ತಮ್ಮ ಮನದ ಮಾತನ್ನ ಹೇಳ್ಕೊಂಡ್ರಂತೆ. ಆಗ ನೀತಾ ಭಯಭೀತರಾದ್ರಂತೆ. ಅವರು ಮೌನವಾಗಿದ್ರಿಂದ ಉತ್ತರ ಹೇಳುವವರೆಗೂ ಕಾರನ್ನ ಸ್ಟಾರ್ಟ್ ಮಾಡೋದಿಲ್ಲ ಅಂತ ತಮಾಷೆಯಾಗಿ ಹೇಳಿದ್ರು ಅಂತ nita ambani ಹೇಳ್ಕೊಂಡಿದ್ದಾರೆ.